ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ ಮಾಹಿತಿ ಯೂಟ್ಯೂಬ್ ಚಾನಲ್. ಪಿಎಂ ಕಿಸಾನ್ ವಿಶ್ವಕರ್ಮ ಯೋಜನೆಗೆ ಅಂತ ಅಂದ್ಕೊಳ್ತೀರಾ ಅಥವಾ ಮತ್ತು ಇನ್ನೂ ಇರುತ್ತೆ. ಪಿ ಎಂ ವಿಶ್ವಕರ್ಮ ಯಾವ ರೀತಿ ಕೆಲಸ ಮಾಡ, ಅದಕ್ಕೆ ಯಾರು ಅರ್ಹರಾಗ್ತಾರೆ ಅನ್ನೋದು ಗೊತ್ತಿಲ್ಲ. ಯಾವ ಕೆಲಸ ಮಾಡುವಂಥವ್ರಿಗೆ ಇದು ಕೂಡ ಗೊತ್ತಿರೋದಿಲ್ಲ. ಯಾರು ಯಾರೋ ಆಗ್ತಾ ಇದ್ದಾರೆ ಅಂತ ಈ ಸಾಮಾನ್ಯವಾಗಿ ಸರ್ಕಾರ ಯೋಜನೆಗಳು ರೂಪಿಸಿದಂಥ ಸಮಾಜ ಸಾಮಾನ್ಯ ಜನರಿಗೆ ಸಹಜವಾಗಿ ಮೂಡ್ತಾ ಇರುತ್ತೆ. ಅರ್ಹರಾಗ್ತೀವ ಇಲ್ಲ, ಅದಕ್ಕೆ ನೀಡಬೇಕು, ಇದು ಇದೆಲ್ಲ ಡೌಟ್ಸ್ಗಳು ಕೆಲವರಿಗೆ ಅರ್ಧಂಬರ್ಧ ಗೊತ್ತಿರುತ್ತೆ, ನಾವು ಹಾಕ್ಲಿಕ್ಕೆ ಬರುತ್ತೆ ಇಲ್ಲ ಈ ರೀತಿ ಎದುರಿಸ್ತಾ ಇರ್ತಾರೆ. ಆದರೆ ಅಂಥವ್ರಿಗೆ ಗೊತ್ತಾಗೋದಿಲ್ಲ. ಇಲ್ಲಿ ವೆಬ್ಸೈಟಲ್ಲಿ ಒಂದು ಪಿ ಎಂ ವಿಶ್ವಕರ್ಮ ಡೌಟ್ಸ್ ಇದ್ದರೆ ನೀವು ಇಲ್ಲಿ ನೋಡ್ಕೊಳ್ಬೋದು. ನಾನು ನೀವು ಪದೇ ಪದೇ ನಿಮ್ಮ ತಲೆಯಲ್ಲಿ ಪ್ರಶ್ನೆಗಳಿಗೆ ಇಪ್ಪತ್ತಾರು ಉತ್ತರ ನಾನು ನಾನು ನೀಡ್ತಾ ಇದ್ದೇನೆ. ಯಾವ್ಯಾವ ಒಂದು ಡೌಟ್ಸ್ಗಳಿಗೆ ನೀವು ಕ್ಲಿಯರ್ ಮಾಡಿ ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿದ್ರಿ ಅಂತಂದ್ರೆ ಮಾಹಿತಿ ಗೊತ್ತಾಗುತ್ತೆ ಸ್ನೇಹಿತರೆ. ಪಿ ಎಂ ವಿಶ್ವಕರ್ಮ ಯೋಜನೆಗೆ ಈ ರೀತಿ ಹಾಕ್ಬೋದಾ ಅನ್ನೋದು ನಿಮಗೂ ಗೊತ್ತಾಗುತ್ತೆ. ನೋಡಿ, ಇಲ್ಲಿ ಪದೇ ಪದೇ ಕೇಳಲಾಗುವ ಪ್ರಶ್ನೆ ಪದೇ ಪದೇ ಕೇಳಲಾಗುವ ಪ್ರಶ್ನೆಗಳ ಇಲ್ಲಿವೆ. ಪದೇ ಪದೇ ಏನು ತಲೆಯಲ್ಲಿ ಬರುತ್ತಾ ಇರುತ್ತೆ ಪ್ರಶ್ನೆಗಳು ಕೊಟ್ಟಿದ್ದಾರೆ ಸ್ನೇಹಿತರೆ. ಈ ವಿಶ್ವಕರ್ಮ ಯೋಜನೆ ಅಂದ್ರೆ ಏನು ನೀವು ನೋಡ್ಕೊಳ್ಳೋದು. ಒಂದು ಪಿ ಎಂ ವಿಶ್ವಕರ್ಮ ಸಣ್ಣ ಮತ್ತು ಮಧ್ಯಮ ಪ್ರಾರಂಭಿಸಿದೆ. ಕೇಂದ್ರ ಕುಶಲಕರ್ಮಿಗಳು ಮತ್ತು ಮೇಲಾಧಾರ ಮುಕ್ತ ಸಾಲ, ತರಬೇತಿ, ಆಧುನಿಕ ಡಿಜಿಟಲ್ ವಹಿವಾಟಿಗೆ ಮಾರುಕಟ್ಟೆ ಸಂಪರ್ಕ ಬೆಂಬಲದ ಮೂಲ ಸಮಗ್ರ ಮತ್ತು ಕೊನೆಯವರೆಗೂ ಬೆಂಬಲವನ್ನು ಇದು ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆ ನಿಮ್ಗೆ ಅರ್ಥ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಫಲಾನುಭವಿ ಯಾರು, ಯೋಜನೆಯ ಫಲಾನುಭವಿಗಳು ಯಾರು ಅನ್ನೋದು ಮಾರ್ಗಸೂಚಿಗಳು. ಹದಿನೆಂಟು ವೃತ್ತಿಯಲ್ಲಿ ತೊಡಗಿರುವ ಆ ಹದಿನೆಂಟು ಒಂದು ಯಾವ್ಯಾವು ಅದನ್ನು ಕೂಡ ತಿಳಿಸಿಕೊಡ್ತೀನಿ. ಈ ಯೋಜನೆಯಲ್ಲಿ ಯಾವ ಒಳಗೊಳ್ಳುತ್ತವೆ? ಬಡಗಿ, ದೋಣಿ ತಯಾರಕರು, ಶಸ್ತ್ರ, ಕಮ್ಮಾರ, ಸುತ್ತಿಗೆ ಮತ್ತು ಉಪಕರಣ ಕಿಟ್ ತಯಾರ, ಬೀಗ ತಯಾರಕರು, ಚಿನ್ನದ ಕೆಲಸ, ಸೋನಾರ್, ಕುಂಬಾರ, ಶಿಲ್ಪಿ, ಮೂರ್ತಿಕರು, ಕಲ್ಲು ಒಡೆಯುವ ಚಮ್ಮಾರ, ಪಾದರಕ್ಷೆ ಕುಲ, ಮೇಸನ್, ರಾಜಮೇಸ್ತ್ರಿ, ತಯಾರಕರು, ಬುಟ್ಟಿ ನೇಯುವ, ಚಾಪೆ ತಯಾರಕರು, ಕಾಯಿರ್ ಪೊರಕೆ ತಯಾರಿ ಮಾಡ ತಯಾರಿ ಮಾಡ್ತಾ ಮಾಡುವಂಥವ್ರು, ಗೊಂಬೆ ತಯಾರು ಮಾಡುವಂಥವ್ರು, ಸಾಂಪ್ರದಾಯಿಕ ಕ್ಷೌರಿಕ, ಮಲ್ಕಾರ್, ವಾರ್ಷ್ಮ್ಯಾನ್, ಟೈಲರ್, ದರ್ಜಿ ಮತ್ತು ಮೀನುಗಾರ ಮಾಡುವಂಥವ್ರು. ಇಂತಿಷ್ಟೆಲ್ಲ ಒಂದು ಪಿ ಎಂ ವಿಶ್ವಕರ್ಮ ಅರ್ಜಿ ವೃತ್ತಿ ಮಾಡುವಂಥವ್ರು. ಮತ್ತು ಪ್ರಮುಖ ಅಂಶಗಳು ಯಾವ್ಯಾವು ಅಂತ ಅಲ್ಲಿ ಕ್ಲಿಕ್ ಮಾಡಿ. ಪ್ರಧಾನಮಂತ್ರಿ ವಿಶ್ವಕರ್ಮ ಮನ್ನಣೆ ಪಿ ಎಂ ವಿಶ್ವ ಗುರುತಿನ ಚೀಟಿ, ಕೌಶಲ್ಯ ಉನ್ನತೀಕರಣ, ಸಾಧನ, ಕ್ರೆಡಿಟ್ ಬೆಂಬಲ, ಡಿಜಿಟಲ್ ಮತ್ತು ಮಾರ್ಕೆಟಿಂಗ್. ಇಷ್ಟು ಒಂದು ಯೋಜನೆಯ ಅರ್ಹತಾ ಮತ್ತು ಯೋಜನೆ ಅಡಿಯಲ್ಲಿ ಪ್ರಯೋಜನ ಅದನ್ನು ನೀವು ನೋಡ್ಕೊಳ್ಬಹುದು. ಯೋಜನೆ ಪ್ರಯೋಜನಗಳು ಪಡೆಯಲು ಇಚ್ಛಿಸುವ ಯಾವುದೇ ವ್ಯಕ್ತಿಯು W W dot P M Vishwakarma dot in ಪೋರ್ಟಲ್ನಲ್ಲಿ ನೋಂದಾಯಿಸಿಕೊಂಡ್ರೆ ಪ್ರಯೋಜನ ನೀವು ಪಡ್ಬೋದು. ಮತ್ತು ಇಲ್ಲಿ ಪಿ ಎಂ ವಿಶ್ವಕರ್ಮ ಪೋರ್ಟಲ್ ಯಾವ ದಾಖಲೆಗಳು ನೀಡಬೇಕಂತ, ಯಾವ್ಯಾವ ದಾಖಲೆ ಅಗತ್ಯ ಇರುವ ಒಂದು ನೋಂದಣಿ, ಮೊಬೈಲ್ ನಂಬರ್, ಬ್ಯಾಂಕ್ ದಾಖಲೆ ಕಡ್ಡಾಯವಾಗಿ ಹಾಜರುಪಡಿಸಬೇಕಾಗುತ್ತೆ. ಇಷ್ಟು ದಾಖಲೆಗಳಿದ್ದರೆ ನೀವು ಈ ಒಂದು ಪಿ ಎಂ ವಿಶ್ವಕರ್ಮದ್ದು. ಎಂಟನೇದಾಗಿ, ಈ ಯೋಜನೆ ಅಡಿಯಲ್ಲಿ ಯಾವ ಸಾಲ ಒದಗಿಸಬಹುದು ಅನ್ನೋದೊಂದು ಕೂಡ ಡೌಟ್ಸ್ ನೋಡ್ಕೊಳ್ಳಿ. ಪ್ರತಿಯೊಂದು ತಿಳಿಸ್ತಾ ಹೋದರೆ ಯೋಜನೆ ಅಡಿಯಲ್ಲಿ ಆರಂಭಿಕ ಸಾಲದ ಗೊತ್ತಿದೆ. ಆರಂಭಿಕ ಸಾಲ ಒಂದು ಲಕ್ಷ ರೂಪಾಯಿ ಗೊತ್ತಿದೆ. ಮತ್ತು ಮಿಕ್ಕಿರುವಂಥದ್ದು ಮಾಡಿದ ನಂತರ ಮತ್ತೆ ನಿಮಗೆ ಎರಡು ಲಕ್ಷ, ಮೂರು ಲಕ್ಷ. ಮೊದಲು ಹದಿನೆಂಟು ತಿಂಗಳು ನೀವು ಮರುಪಾವತಿ, ತದನಂತರ.
ಕೊಟ್ಟಿರ್ತಾರೆ, ಅದು ಮೂವತ್ತು ತಿಂಗಳುಗಳಲ್ಲಿ ನೀವು ಮಾಡಬೇಕಾಗುತ್ತೆ. ಹತ್ತನೇ, ನಾನು ಈಗಾಗಲೇ pm viswakarma yojana ಸಾಲವನ್ನು ಪಡೆದುಕೊಂಡಿದ್ದೇನೆ, ಎರಡು ಸಾಲಕ್ಕೆ ನಾನು ಯಾವಾಗ ಅರ್ಹನಾಗುತ್ತೇನೆ ಮಾಡ್ತಾರೆ ಇಲ್ಲಿ. ಈ ಯೋಜನೆ ಈ ಯೋಜನೆಯಡಿ ಸಾಲ ಸೌಲಭ್ಯ ಪಡೆಯಲು ಮೇಲಾಧಾರವನ್ನು ನೀಡಬೇಕು. ನಾನು ಏನಾದರೂ ಆಧಾರ ಕೂಡ ಇಲ್ಲಿ ಅವರು ಡೌಟ್ನ ಹನ್ನೊಂದನೇ ಪಾಯಿಂಟ್ನಲ್ಲಿ ಇರುತ್ತೆ. ಎರಡನೇ ಪಾಯಿಂಟ್ ಒಂದು, ಯೋಜನೆಯಡಿ ದರ ಮತ್ತು ಅದನ್ನು ಕೂಡ ಇಲ್ಲಿ ಕೊಟ್ಟಿದ್ದಾರೆ, ನೋಡ್ಬೋದು. ಫಲ ಸಾಲಗಳಿಗೆ ವಿಧಿಸಬಹುದಾದ ಐದು ಪರ್ಸೆಂಟ್ಗೆ ನಿಗದಿಪಡಿಸಲಾಗಿರುತ್ತದೆ. ಎಂಟು ಪರ್ಸೆಂಟ್ ಬಡ್ಡಿ ಇದು ಕೇಂದ್ರ ಸರ್ಕಾರ ನೀಡುತ್ತೆ. ಬಡ್ಡಿ ದರವನ್ನು ಕೇಂದ್ರ ಸರ್ಕಾರ ನೀಡುತ್ತೆ ಮತ್ತು ನಾವು ಕಟ್ಟಬೇಕಾಗುತ್ತೆ. ಹದಿಮೂರು, ಯೋಜನೆಯಡಿ ಯೋಜನೆಯಡಿ ಮಂಜೂರಾದ ಮತ್ತು ವಿತರಿಸಲಾದ ಎಲ್ಲ ಗ್ಯಾರಂಟಿ ವ್ಯಾಪ್ತಿಗೆ ಅರ್ಹವಾಗಿವೆ ಅಂತ ಅದನ್ನು ನೀವು ಡೌಟ್ಸ್ ಕ್ಲಿಯರ್ ಮಾಡ್ಕೊಳ್ಬೋದು. ಮೊದಲು ಸಾಲ ಮರುಪಾವತಿಸಿದೆಯೇ ಅಂತ ಕೂಡ ಕೇಳಿದ್ದಾರೆ. ಅದನ್ನು ಡೌಟ್ಸ್ ಇದ್ದರೆ ಅದನ್ನು ನೋಡ್ಕೊಳ್ಬೋದು. ಹದಿನಾಲ್ಕು. ಇನ್ನು ಹದಿನೈದನೇ ಪಾಯಿಂಟ್ ಬಂದು ಯೋಜನೆ ಅಡಿಯಲ್ಲಿ ಯಾವ ಕೌಶಲ್ಯ ತರಬೇತಿ ನೀಡಲಾಗುತ್ತೆ ಅದನ್ನು ಕೂಡ ಕೊಟ್ಟಿದ್ದಾರೆ. ಹದಿನಾರನೇ ಪಾಯಿಂಟು, ತರಬೇತಿ ಅವಧಿ, ಸ್ಟೈಪೆಂಡ್ ಮೊತ್ತ ಎಷ್ಟು ಇರುತ್ತೆ ಕ್ಲಿಯರ್ ನೀವು ತಿಳ್ಕೊಳ್ಬಹುದು. ಕೌಶಲ್ಯ ತರಬೇತಿ ಕಾರ್ಯಕ್ರಮಗಳು ಹಾಜರಾಗದೆ ಸಹ ಧನ ಪಡೆಯಬಹುದೇ ಅಂತ ಕೂಡ ಡೌಟ್ಸ್ ಕೂಡ ಇರುತ್ತೆ ಜನರಿಗೆ ಕೊಟ್ಟಿದ್ದಾರೆ. ಡಿಜಿಟಲ್ ವಹಿವಾಟುಗಳಿಗೆ ಪ್ರೋತ್ಸಾಹ ಎಷ್ಟು ಅಂತ ಕೇಳಿ ಅದನ್ನು ಕೂಡ ಒಂದು ಹತ್ತೊಂಬತ್ತನೇ ಪಾಯಿಂಟ್ ಬಂದು ಯಾವ ರೀತಿಯ ಮಾರುಕಟ್ಟೆ ಅದನ್ನು ಕೂಡ ಕ್ಲಿಯರ್ ಆಗಿ ಕೊಟ್ಟಿದ್ದಾರೆ. ಪ್ರಯೋಜನಗಳು ಪಡೆಯುವ ಬಗ್ಗೆ ಯಾರನ್ನು ಸಂಪರ್ಕಿಸಬಹುದು ಕೇಳಿದರೆ ಯಾರಾದರೂ ಯೋಜನೆಯ ಕುರಿತು ಪ್ರಶ್ನೆಗಳು ಪರಿಹರಿಸಲು ನೀವು ಸಾಮಾನ್ಯ ಸೇವಾ ಕೇಂದ್ರ, ಎಂ ಎಸ್ ಕೌಶಲ ಕಚೇರಿ, ಕೈಗಾರಿಕಾ ಕೇಂದ್ರಗಳು pm viswakarma ಬಗ್ಗೆ. ಇನ್ನೊಂದು ಇಪ್ಪತ್ತೊಂದು, ಸರ್ಕಾರಿ ಉದ್ಯೋಗಿಯೊಬ್ಬರು ಪ್ರಧಾನ ಬಹುದೇ ಅಂತ ಕೇಳಬಹುದು, ನೋಡ್ಕೊಳ್ಬಹುದು.
ಪಿಎಂ ವಿಶ್ವಕರ್ಮ ಕುಟುಂಬದ ವ್ಯಾಖ್ಯಾನವೇನು? ಇಪ್ಪತ್ತ್ಮೂರನೇ ಪಾಯಿಂಟು, ಸಮ್ಮಾನ್ ಸಮ್ಮಾನ್ಗಾಗಿ ಒಂದು ಅರ್ಜಿ ಸಲ್ಲಿಸಬಹುದು. P M E G P ನಿಧಿ ಅಥವಾ ಪಿ ಎಂ ಮುದ್ರಾ ಸಾಲ ಪಡೆದ ವಿಶ್ವಕರ್ಮ ಯೋಜನೆಗೆ ಅರ್ಜಿ ಸಲ್ಲಿಸಬಹುದು. ನೋಡಿ, ಇಷ್ಟೆಲ್ಲ ಡೌಟ್ಸ್ಗಳು ಅಂತ ಕೂಡ ತಿಳ್ಕೊಂಡಿದ್ದಾರೆ. ಈ ಯೋಜನೆ ರೆಡಿ. ನೋಡಿ, ಇಪ್ಪತ್ತೈದನೇ ಪಾಯಿಂಟ್ ಒಂದು P P M E G ಅಂತ ಕೂಡ ಕೇಳಿದ್ದಾರೆ. ನಾನು ಲಡಾಖ್ ನಿವಾಸಿ, ಆದರೆ ಜಮ್ಮು ಕಾಶ್ಮೀರ್ ಎಂದು ನನ್ನ ಉಲ್ಲೇಖಿಸಲಾಗಿದೆ. ನಾನು ಇನ್ನೂ ಮೂಲಕ ಪಿ ಎಂ ವಿಶ್ವಕರ್ಮ ವೆಬ್ಸೈಟ್ನಲ್ಲಿ ನೋಡಿ, ಇಪ್ಪತ್ತಾರು ಪಾಯಿಂಟ್ಗಳು ಜನರಲ್ಲಿ ತಲೆಯಲ್ಲಿರುತ್ತೆ. ಇಷ್ಟ ಕ್ಲಿಯರ್ ಆಗಿ ಗೊತ್ತು ಮಾಡಿಕೊಂಡು ಅವರು ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ಒಂದು ಮಾಡಿ ಕೇಳಬಹುದು ಅಥವಾ ಗ್ರಾಮ ಒಂದನ್ನು ನೀವು ಅರ್ಜಿನ ಸಲ್ಲಿಸ್ಬೋದು. ನೀವು ಪ್ರತಿಯೊಂದು ಪ್ರಶ್ನೆನೂ ಪಿ ಎಂ ಸ್ನೇಹಿತರೆ, ಮಾಹಿತಿ ಇಷ್ಟ ಮಾಹಿತಿ ಇಷ್ಟ ಆಗಿದ್ದರೆ ಈಗಲೇ ಲೈಕ್ ಮಾಡಿ. ಮುಂದೆ ಅನುಕೂಲ ಆಗುವ ಹೆಚ್ಚಿನ ವಿಡಿಯೋಗಳು ನಿಮ್ಮ ಮುಂದೆ ತರ್ತೀವಿ ಸ್ನೇಹಿತರೆ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬಾಜು ಬರುವಂಥ ಕ್ಲಿಕ್ ಮಾಡ್ಕೊಳ್ಳಿ. ಆಲ್ ನೋಟಿಫಿಕೇಶನ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾವು ಯಾವುದೇ ಸಮಯದಲ್ಲಿ ವಿಡಿಯೋಗಳು ನೀವು ನೋಡ್ಬೋದು ಸ್ನೇಹಿತರೆ. ತುಂಬ ಇಂಪಾರ್ಟೆಂಟ್ ಆಗಿರುವಂಥ ಬರ್ತಿರುತ್ತೆ, ಇಂತಿಂಥ ತರ್ತೇವೆ ಅಂತ ಹೇಳುತ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ತುಂಬ ಧನ್ಯವಾದಗಳು. Thank you.